ಇದು ಜಗತ್ತಿನ ಅತೀ ಚಿಕ್ಕ ಪೇರಳೆ ಅಂತ ಹೇಳಿ ಇದು ಹೆಸರು. ಇದು ಥೈಲ್ಯಾಂಡ್ ವೆರೈಟಿ ಮ್ಯಾಂಗೋ. ಇದು ಇದು ಎರಡನೇ ವರ್ಷದಿಂದನೇ ಫಸಲು ಬರುವಂಥ ವೆರೈಟಿ, ಮತ್ತು ಎರಡು ಸೀಸನ್ ಬರ್ತದೆ. ಇದು ಅಬ್ಯೂ ಫ್ರೂಟ್ ಅಂತೇಳಿ ನಲ್ವತ್ತು ವೆರೈಟಿ ಜಬಟಿಕಾಬಾನ ಪಾಟಲ್ಲಿ ಮಾಡಿದ್ದೀವಿ. ಇದು ರ್ಯಾಂಬೋ ಶುಗರ್ ಕೇನ್ ಅಂತೇಳಿ, ಇದು ಜಂಬೋ ಮೆಡುಸಾ ಪೈನಾಪಲ್ ಅಂತೇಳಿ. ಈಗ ಸೆಂಟ್ರಲ್ ಒಂದು ಪೈನಾಪಲ್ ಇದೆ, ಇದ್ರ ನೆಕ್ಸ್ಟ್ ಈಗ ಬರ್ತಾ ಇರೋದೆಲ್ಲ ಪೈನಾಪಲ್ಗಳು. ಈ ಪೈನಾಪಲಲ್ಲಿ ಇದು ವೆರಿಗೇಟೆಡ್ ಪೈನಾಪಲ್ಲು. ಒಂದು ಇನ್ನೂರು ಇನ್ನೂರೈವತ್ತು ಪಾಟು ಮತ್ತು ಡ್ರಮ್ಮು ಗ್ರೋ ಬ್ಯಾಗಲ್ಲಿ ಒಂದಷ್ಟು ಫ್ರೂಟ್ಸ್ಗಳನ್ನು ಮತ್ತು ಲೆಮೆನ್ನು, ಮೋಸಂಬಿ ಎಲ್ಲದನ್ನೂ ಟ್ರೈ ಮಾಡಿದ್ವಿ. ಇದಕ್ಕೆ ಗರಗಸದವರೆ ಅಂತ ಹೇಳ್ತಾರೆ ಇದಕ್ಕೆ. ಇದು ವೆರಿಗೇಟೆಡ್ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಏನಿದೆ ಅದರಲ್ಲಿ ವೆರಿಗೇಟೆಡ್ ಬಂದಿರುವಂಥದ್ದು. ಇದು ವೆರಿಗೇಟೆಡ್ ಕೋಕೋನಟ್ ಅಂತೇಳಿ. ನನ್ನ ಹೆಸರು ಶಿವಪ್ರಸಾದ್ ಅಂತೇಳಿ. ನಾನು ವಾಸ ಇರೋದು ತೀರ್ಥಹಳ್ಳಿ ತಾಲೂಕು ಹೇರಂಬಪುರ ಗ್ರಾಮ ಅಂಥೇಳಿ, ಅಲ್ಲಿ ಜಿಗಳೆಬೈಲ್ ಅಂಥೇಳಿ. ಈ ಮಾವು ಇದೆಯಲ್ಲ, ನಾಮ್ ಡಾಕ್ ಮೈ ಗೋಲ್ಡ್ ಅಂತೇಳಿ, ಇದು ಥೈಲ್ಯಾಂಡ್ ವೆರೈಟಿ ಮ್ಯಾಂಗೋ ಇದು. ಇದರಲ್ಲಿ ಇವಾಗ ನಾಮ್ ಡಾಕ್ ಮೈ ಗೋಲ್ಡ್ ಬಂದಿತ್ತು, ಯೆಲ್ಲೋ, ವೈಟ್, ಪರ್ಪಲ್ ಈ ಥರ ವೆರೈಟಿಗಳು ಬಂದಿದ್ದಾವೆ. ಇದರದ್ದು ತುಂಬ ವಿಶೇಷತೆ ಏನಂತ ಹೇಳಿದ್ರೆ, ಇವಾಗ ಬರ್ತಾ ಇರುವಂಥ ಮಾವುಗಳಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟು ಗ್ರೋ ಬ್ಯಾಗ್ಗಳಲ್ಲಿ ಪಾಟಲ್ಲಿ ಕೂಡ ಬೆಳೆಯೋಕ್ಕೆ ಬರುವಂಥವು ಇದ್ದಾವೆ, ಮತ್ತು ಕೆಲವಷ್ಟು ಹಾಗೇ ನೆಲಕ್ಕೆ ನೆಟ್ಟರೆ ಮಾತ್ರ ಬರುವಂಥವು ಇದ್ದಾವೆ. ಈ ನಾಮ್ಡಾಕ್ ಗೋಲ್ಡು, ಕಾಟಿಮೋನು ಈ ಥರದ ಮಾವುಗಳನ್ನು ಸ್ವಲ್ಪ ಕಡಿಮೆ ಜಾಗ ಇರಲ್ಲಿಗೆ ಮತ್ತು ಈ ಪಾಟು, ಡ್ರಮ್ಮು ಇಂಥಲ್ಲಿ ಬೆಳೆಯುವಂಥದ್ದು, ಗ್ರೋ ಬ್ಯಾಗು ಇಂಥಲ್ಲಿ ಬ ಬೆಳೆಯುವಂಥದ್ದು. ಇದು ಎರಡನೇ ವರ್ಷದಿಂದನೇ ಫಸಲು ಬರುವಂಥ ವೆರೈಟಿ, ಮತ್ತು ಎಲ್ಲ ವೆದರಿಗೂ ಇದು ಬರುವಂಥ ವೆರೈಟಿ ಇದು. ಮತ್ತು ಎರಡು ಸೀಸನ್ ಬರ್ತದೆ ಇದು, ಒಂದೇ ಸರಿ ಬರುವಂಥದ್ದಲ್ಲ, ಎರಡು ಸೀಸನ್ ಬರ್ತದೆ ಇದು. ಇಷ್ಟೊತ್ತೊಳಗಡೆ ಒಂದು ಸರಿ ಹಣ್ಣಾಗಿಬಿಡ್ತದೆ ಫೆಬ್ರವರಿ ಒಳಗಡೆ, ನೆಕ್ಸ್ಟು ಏಪ್ರಿಲಿಗೆ ಮತ್ತೆ ರೆಡಿ ಆಗುವಂಥದ್ದು. ಮತ್ತು ತಿರ್ಗಾ ಈಗ ಮಿಡಿ ಬರ್ತಾ ಇದೆ ನೋಡಿ, ಈಗ ಬರುವಂಥದ್ದು. ಮತ್ತು ನೋಡಿ ಇಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇದೆ, ಈ ಥರ ಈ ಥರ ಬರುವಂಥದ್ದು. ಇದು ಒಂದು ಎರಡು ಸೀಸನ್ ಬರುವಂಥ ಮಾವು. ಇದು ಸಾಧಾರಣಕ್ಕೆ ಸಿಟಿಯಲ್ಲಿದ್ದವರು ಅಥವಾ ಗ್ರೋ ಬ್ಯಾಗಲ್ಲಿ ಬೆಳ್ಕೊಳ್ಳೋರು ಅಂಥವರಿಗೆಲ್ಲ ಆಗುವಂಥದ್ದು. ಇದು ನಾವು ಒಂದು ಸರಿ ಗ್ರೋ ಬ್ಯಾಗು ಮ ನಾವು ಇಷ್ಟು ದೊಡ್ಡದು ಬೇಡ ಆಗ್ತದೆ, ಅದು ಒಂದು ಹಾಕಿ ಅದು ಒಂದು ಆರು ಐದು ವರ್ಷ ಆಗಿ ಹೋದ ನಂತರ ಮತ್ತೊಂದು ಹಾಕಿರುವಂಥದ್ದು ಇದು. ಹಾಗಾಗಿ ಸ್ವಲ್ಪ ಸೈಜ್ ದೊಡ್ಡದು ಮಾಡಿದ್ದೀವಿ. ಪೈನಾಪಲ್ಲಿನ ಬಗ್ಗೆ ಭಾಳ ಇಂಟ್ರೆಸ್ಟ್ ಇರೋದ್ರಿಂದ ಸ್ವಲ್ಪ ವೆರೈಟಿಗಳನ್ನು ಕಲೆಕ್ಷನ್ ಮಾಡಿದ್ದೆ. ಅದರಲ್ಲಿ ಈಗ ಒಂದು ಮೂರು ವೆರೈಟಿ ಈಗ ಈ ಟೈಮಲ್ಲಿ ಬಂದಿದೆ. ಅದರಲ್ಲಿ ಮೊದಲನೇದು ಹೇಳ್ತೀನಿ, ಇದು ಜಂಬೋ ಮೆಡುಸಾ ಪೈನಾಪಲ್ ಅಂತೇಳಿ. ಮೆಡುಸಾ ಪೈನಾಪಲ್ ಅಂತೇಳಿ ಮೊದಲಿಂದನೂ ಒಂದು ಬಂದಿತ್ತು, ಅದ್ರ ನೆಕ್ಸ್ಟ್ ಬಂತು ಮೆಡುಸಾ ಪೈನಾಪಲ್ ಅಂತ ಹೇಳಿದ್ರೆ ಹೇಗಿರ್ತದೆ ಅಂತ ಹೇಳಿದ್ರೆ, ಈಗ ನೋಡ್ಬೇಕಾದ್ರೆ ಈಗ ಸೆಂಟ್ರಲ್ ಒಂದು ಪೈನಾಪಲ್ ಇದೆ, ಇದ್ರ ನೆಕ್ಸ್ಟ್ ಈಗ ಬರ್ತಾ ಇರೋದೆಲ್ಲ ಪೈನಾಪಲ್ಗಳು.
ಈಗ ಮಾಮೂಲಿ ಮೆಡಸಾ ಪೈನಾಪಲ್ಲದಲ್ಲಿ ಎಪ್ಪತ್ತು, ಒಂದು ಪೈನಾಪಲ್ಲಿಗೆ ಎಪ್ಪತ್ತು ಪೈನಾಪಲ್ ಅಂಟ್ಕೊಂಡು ಬಂದಿತ್ತು, ಎಪ್ಪತ್ತರಿಂದ ಎಂಬತ್ತು. ಇದು ಸ್ವಲ್ಪ ದೊಡ್ಡದು ವೆರೈಟಿ ಜಂಬೋ ಮೆಡುಸಾ ಪೈನಾಪಲ್ ಅನ್ನೋದು. ಇದ್ರ ಸೈಡ್ ಬರ್ತಾ ಇರೋದು ಪೈನಾಪಲ್ಗಳೇ. ಇದು ಇದು ನಿಮಗೆ ಇದು ಹಣ್ಣಾಗಬೇಕಾದ್ರೆ ಸುಮಾರೊಂದು ನಾಲ್ಕು ಅಡಿಯಷ್ಟು ದೊಡ್ಡ ಇದ್ರದ್ದು ಎಲೆಗಳು, ಹಣ್ಣು, ಅದ್ರದ್ದು ಯಾವುದು ಚಿಕ್ಕ ಚಿಕ್ಕ ಹಣ್ಣುಗಳೆಲ್ಲ ಸೇರಿ ಅಷ್ಟು ದೊಡ್ಡ ಕಾಣುವಂಥದ್ದು ಇದು ವೆರೈಟಿ. ಇದು ಇದು ಒಳ್ಳೆ ಟೇಸ್ಟ್ ಇರುವಂಥ ಹೊಸ ವೆರೈಟಿಗಳು. ಅಂದರೆ ನಮ್ಮ ದೇಶಕ್ಕೆ ಬಂದಿರುವಂಥ ಕೆಲವು ವೆರೈಟಿಗಳಲ್ಲಿ ನಾವು ಹೊಸ್ತು ಹೊಸ್ತು ಪೈನಾಪಲ್ಗಳನ್ನು ಹುಡುಕಿದವಾಗ ಆ ಥರದ್ದೊಂದು ಮೆಡುಸಾ ಪೈನಾಪಲ್ ಅನ್ನೋದು ಈಗ ಎರಡು ವರ್ಷದ ಹಿಂದಿನಿಂದ ಸ್ವಲ್ಪ ಜನ ಬೆಳೀತಾ ಇದ್ದಾರೆ. ಅದರಲ್ಲೇ ಇದು ದೊಡ್ಡದು ಇರುವಂಥ ವೆರೈಟಿ. ಇದು ಎರಡನೇದು ಲಾಂಗ್ ಪೈನಾಪಲ್ ಅಂತ ಹೇಳಿ. ಲಾಂಗ್ ಪೈನಾಪಲ್ ಅಂದರೆ ಇದು ದಪ್ಪ ಭಯಂಕರ ಇರೋದಿಲ್ಲ, ಎತ್ತರ ಸುಮಾರು ಎರಡರಿಂದ ಎರಡೂವರೆ ಅಡಿ ಫೀಟಷ್ಟು ಉದ್ದ ಬರುವಂಥ ಒಂದು ಗೋಪುರದ ಟೈಪು ಶೇಪಲ್ಲಿ ಬರುವಂಥ ಇದು ವೆರೈಟಿ. ಇದು ಹೀಗೆ ಬರ್ತದೆ, ಇದು ಹಾಗೆ ಬರುವಂಥದ್ದು ಲಾಂಗ್ ಪೈನಾಪಲ್ ಅಂತ ಹೇಳಿ. ಇದು ಮೂರನೇ ವೆರೈಟಿ ತೋರಿಸ್ತಾ ಇದ್ದೀನಲ್ಲ, ಇದು ಹ್ಯಾಂಡ್ ಪುಲ್ ಪೈನಾಪಲ್ ಅಂತ ಹೇಳ್ತಾರೆ ಇದಕ್ಕೆ. ಇದರದ್ದು ವಿಶೇಷ ಏನಂತ ಹೇಳಿದ್ರೆ, ಇದು ಹಣ್ಣಾದವಾಗ ಇದರದ್ದು ತಲೆಯನ್ನು ತೆಗೆದ್ರೆ, ತೆಗೆದಾದ್ಮೇಲೆ ಈ ಹಲಸಿನ ತೋಳೆ ಹೇಗೆ ಕಿತ್ತು ತೆಗಿಬೋದು ಆ ಥರ ಇದ್ರದ್ದು ಪ್ರತಿಯೊಂದು ಈ ಈ ತೋಳೆಗಳಿದಾವಲ್ಲ, ಇದನ್ನು ಕಿತ್ತು ತೆಗೆದು ಹಾಗೆ ತಿನ್ಲಿಕ್ಕೆ ಬರ್ತದೆ ಇದು. ಅದಕ್ಕೆ ಹ್ಯಾಂಡ್ ಪುಲ್ ಪೈನಾಪಲ್ ಅಂತಲೇ ಹೆಸರು ಇದಕ್ಕೆ. ಬಟ್ ಈಗ ನಾಲ್ಕನೇ ವೆರೈಟಿ ಬರ್ತಾ ಇದೆ ಅಷ್ಟೇ. ಇದು ರೆಡ್ ಪೈನಾಪಲ್ ಅಂತ ಹೇಳಿ. ಇದು ನಿಮಗೆ ಒಳಗೆ ಮತ್ತು ಹೊರಗೆ ರೆಡ್ ಇರುವಂಥ ಪೈನಾಪಲ್ಲು. ಇನ್ನೂ ಮಿಡಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ, ಸಣ್ಣದಾಗಿ ಬರ್ತಾ ಉಂಟು ಇದು. ಇದರಲ್ಲಿ ತುಂಬ ವೆರೈಟಿ ಪೈನಾಪಲ್ಗಳಿದ್ದಾವೆ. ಅದು ನಮಗೆ ಕೆಲವು ಪೈನಾಪಲ್ ವೆರೈಟಿ ಕಲೆಕ್ಷನ್ ಮಾಡುವ ಅಂತೇಳಿ ಮಾಡಿ ಮಾಡಿ ಸ್ವಲ್ಪ ವೆರೈಟಿಗಳು ಅಲ್ಲಿವರೆಗೂ ಅಲ್ಲೆಲ್ಲ ಹಾಕಿದ್ದೀವಿ. ಇದು ರೋಸ್ ಮಾರ್ಟೆ ಅಂತ ಹೇಳ್ಕೊಂಡು ಒಂದು ಫ್ರೂಟ್ ಇದು. ಇದು ಭಾಳ ದೊಡ್ಡದಿರೋದಿಲ್ಲ, ಸ್ವಲ್ಪ ಚಿಕ್ಕದಾಗಿರುವಂಥದ್ದು. ಇದು ಹೂವು ಸಿಕ್ಕಾಪಟ್ಟೆ ಬರುತ್ತೆ ಇದರಲ್ಲಿ. ಹೂವು ಬಂದಷ್ಟೇ ಕಾಯಿ ಬರ್ತದೆ ನೋಡಿ. ಇದರಲ್ಲಿ ಯಾವುದೇ ಹೂವು ಕೂಡ ಫೆಲ್ಯೂರ್ ಅಂತ ಆಗೋದಿಲ್ಲ. ಇದು ಚಿಕ್ಕದು ಪಾಟಲ್ಲೂ ಬೆಳಿಬೋದು, ದೊಡ್ಡ ಪಾಟಲ್ಲೂ ಬೆಳಿಬೋದು. ಹಣ್ಣಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಸೀಡ್ ಇರ್ತದೆ, ತಿನ್ನಲಿಕ್ಕೆ ತುಂಬ ಟೇಸ್ಟು, ಪರಿಮಳ ಎಲ್ಲ ಇರುತ್ತೆ. ಈ ನಾನು ಮೊದಲೇ ಹೇಳಿದ್ದೆ, ಈ ಚಿಕ್ಕ ಹಣ್ಣುಗಳಿದಾವಲ್ಲ ನಮ್ಮಲ್ಲಿ ವೈಲ್ಡ್, ನಮ್ಮಲ್ಲೇ ವೈಲ್ಡ್ ಫ್ರೂಟ್ಗಳಾಗಲಿ ಬೇರೆ ಯಾವುದೇ ಆಗಲಿ, ಈ ಅತಿ ಚಿಕ್ಕ ಹಣ್ಣುಗಳಿಗೆ ನ್ಯೂಟ್ರಿಯೆಂಟ್ ಜಾಸ್ತಿ ಇರ್ತದೆ. ಈ ದೊಡ್ಡ ಹಣ್ಣುಗಳಿಗೆ ಏನು ನೀವು ನ್ಯೂಟ್ರಿಯೆಂಟ್ ಇದೆ ಅಂತ ಹೇಳ್ತೀರಿ, ಈ ಚಿಕ್ಕ ಹಣ್ಣುಗಳಿಗೆ ಅಷ್ಟೇ ನ್ಯೂಟ್ರಿಯೆಂಟ್ಗಳು ಇರ್ತದೆ ಇದು. ಹಾಗಾಗಿ ಇದನ್ನು ಯಥೇಚ್ಛ ಬೆಳ್ಕೊಂಡು ತಿನ್ಬೋದು. ನಮ್ಮಲ್ಲಿ ಬೆಮ್ಮರ್ಲೆ, ಕಬ್ಬಳೆ ಅಂತೇಳಿ ಹೇಳ್ತಾರೆ ಇಲ್ಲಿ ಮಲೆನಾಡಲ್ಲಿ. ಆ ಹಣ್ಣುಗಳು ತುಂಬ ನ್ಯೂ ನ್ಯೂಟ್ರಿಯೆಂಟ್ ಹೇಗಿರ್ತದೋ ಈ ಹಣ್ಣುಗಳೆಲ್ಲ ಅದೇ ಥರ ಇರುತ್ತೆ. ಇದು ಚಿಕ್ಕ ಚಿಕ್ಕ ಪಾಟಲ್ಲಿ ಬೆಳಿಬೋದು. ಇದಕ್ಕೇನು ಇಪ್ಪತ್ತು ಇಂಚ್ ಪಾಟ್ ಬೇಕಂತಿಲ್ಲ, ಆರು ಇಂಚ್ ಎಂಟು ಇಂಚ್ ಪಾಟಲ್ಲಿ ಕೂಡ ಬರುತ್ತೆ. ಇದು ಒಂದು ಮನೆಯವರು ಇಡೀ ತಿಂದು ಮುಗಿಸುವಷ್ಟು ಹಣ್ಣು ಬರ್ತಾ ಇರ್ತದೆ ಇದರಲ್ಲಿ. ಇದು ಅಬ್ಯೂ ಫ್ರೂಟ್ ಅಂತೇಳಿ. ಇದು ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಹಾಕಿರೋದ್ರಿಂದ ಇದ್ರ ಬಗ್ಗೆ ಸುಮಾರಿಗೆ ಮಾಹಿತಿ ಇರುತ್ತೆ. ಇದು ನಾವು ಗ್ರೋ ಬ್ಯಾಗಲ್ಲಿ ಟ್ರೈ ಮಾಡಿದ್ದು. ಇದು ಗ್ರೋ ಬ್ಯಾಗಲ್ಲೂ ಚೆನ್ನಾಗಿ ಬರ್ತದೆ. ಇದು ಇದು ಸಣ್ಣ ಪಾಕೆಟಲ್ಲೂ ಬರುತ್ತೆ, ಗ್ರೋ ಬ್ಯಾಗಲ್ಲೂ ಬರುತ್ತೆ, ನೆಲದಲ್ಲಿ ಹಾಕಿದ್ರೂ ಬರುತ್ತೆ, ಎಲ್ಲ ಕಡೆ ಬೆಳೆಯುವಂಥದ್ದು. ಈ ಹಣ್ಣು ತಿನ್ನಲಿಕ್ಕೂ ತುಂಬ ಟೇಸ್ಟ್ ಇರುವಂಥ ಹಣ್ಣು.
ಹಾಗಾಗಿ ಇದರಲ್ಲಿ ನೋಡಿ ಇಲ್ಲಿ ಹೂವೆಲ್ಲ ಸ್ಟಾರ್ಟ್ ಆಗಿದೆ, ಇದು ಬರ್ತಾನೆ ಇರ್ತದೆ ನೋಡಿ. ಇದು ಜಬಟಿಕಾಬಾದಲ್ಲಿ ಎಸ್ಕರ್ಲೈಟ್ ಅಂತೇಳಿ ವೆರೈಟಿ ಇದು. ಈಗ ಒಂದು ರೌಂಡು ಹಣ್ಣಾಗಿ ಮುಗ್ದಿದೆ, ಹೂ ಮತ್ತೆ ಸ್ಟಾರ್ಟ್ ಆಗಿದೆ. ನಾವು ಇದನ್ನು ಒಂದು ನಲ್ವತ್ತು ವೆರೈಟಿ ಜಬಟಿಕಾಬಾನ ಪಾಟಲ್ಲಿ ಮಾಡಿದ್ದೀವಿ. ಇದರಲ್ಲಿ ಒಂದು ನಾಲ್ಕು ಪಾಟಲ್ಲಿ ಈಗಾಗಲೇ ಫ್ರೂಟಿಂಗ್ ಆಗ್ತಾ ಇದ್ದಾವೆ, ಒಂದು ಎರಡು ಮೂರು ವರ್ಷದಿಂದ ಆಗ್ತಾ ಇರುವಂಥದ್ದು. ಇದು ಸ್ವಲ್ಪ ಹೈಬ್ರಿಡ್ ವೆರೈಟಿ ಆಗಿರೋದ್ರಿಂದ ಎಸ್ಕರ್ಲೈಟು ಮತ್ತು ರೆಡ್ ಹೈಬ್ರಿಡ್ ಇದೆಯಲ್ಲ, ಇದು ಒಂದು ಮೂರು ವರ್ಷಕ್ಕೆ ಭಾಳ ಬೇಗ ಬರುವಂಥ ವೆರೈಟಿ ಇದು. ಮತ್ತು ಇದಕ್ಕೆ ಪಾಟು ಅಥವಾ ಗ್ರೋ ಬ್ಯಾಗಲ್ಲಿ ಹತ್ತು ಹದಿನೈದು ವರ್ಷ ಇಟ್ಕೊಳ್ಳಿಕ್ಕೆ ಬರ್ತದೆ. ಪಾಟಲ್ಲೇ ಬೆಳಿಬೋದು, ಮತ್ತು ಭೂಮಿಯಲ್ಲಿ ಹಾಕಿದರೆ ಇದರಲ್ಲಿ ಏನು ಹಣ್ಣು ಬರ್ತದೆ, ಇದರಲ್ಲಿ ಒಂದು ಸರಿ ಹಣ್ಣು ಬಂದರೆ ಇನ್ನೂರು ಮುನ್ನೂರು ಹಣ್ಣು ಬರ್ತದೆ. ನೀವು ಅದನ್ನೇ ಭೂಮಿಯಲ್ಲಿ ನೆಟ್ಟರೆ ಅದ್ರ ಡಬಲ್ ಬರುವಂಥದ್ದು, ಅದ್ರ ಟೈಮಿಗೆ ಡಬಲ್ ಬರುವಂಥದ್ದು. ಮತ್ತು ಆಲ್ ಸೀಸನ್ ಫ್ರೂಟಿಂಗ್ ಆಗ್ತದೆ, ಇದು ಆಲ್ ಸೀಸನ್ ಬರುವಂಥದ್ದು. ಇದು ಬ್ರೆಜಿಲಿಯನ್ ನ್ಯಾಷನಲ್ ಫ್ರೂಟ್ ಇದು ಜಬಟಿಕಾಬಾ ಅನ್ನೋದು. ಇದು ರ್ಯಾಂಬೋ ಶುಗರ್ ಕೇನ್ ಅಂತೇಳಿ. ಇದ್ರದ್ದು ಕಲರ್ ನೋಡಿ, ರೇನ್ಬೋ ಕಲರ್ ಇರುತ್ತೆ. ಈ ಥರ ಇರುವಂಥದ್ದು. ಇದು ನಮ್ಮ ಕಬ್ಬು ಹೇಗೆ ಬರ್ತದೆ ಅದೇ ಥರ ದಪ್ಪ ಬರ್ತದೆ, ಅದೇ ಥರ ಸ್ವೀಟ್ ಬರುವಂಥ ವೆರೈಟಿ, ನೋಡಲಿಕ್ಕೂ ಅಷ್ಟೇ ಲುಕ್ ಇರುವಂಥದ್ದು. ಇದು red seedless guava. Seedless guava ವೆರೈಟಿನೂ ನಾವು ಸ್ವಲ್ಪ ಹದಿನೆಂಟು ಇಂಚು ಪಾಟ್ಗಳಲ್ಲಿ ಇಪ್ಪತ್ತು ಇಂಚು ಪಾಟಲ್ಲಿ ಟ್ರೈ ಮಾಡಿದ್ವಿ, ನೋಡುವ ಹೇಗೆ ಬರ್ತದೆ ಅಂತೇಳಿ. ಯಾಕೆಂದರೆ ತುಂಬ ವೆರೈಟಿಗಳನ್ನು ಕಲೆಕ್ಷನ್ ಮಾಡಿದವಾಗ ಎಲ್ಲ ವೆರೈಟಿಗಳನ್ನು ನೆಟ್ಟು ಇಪ್ಪತ್ತಡಿ ಇಪ್ಪತ್ತಡಿ ನೆಟ್ಟವಾಗ ನಮ್ಗೆ ತುಂಬ ಜಾಗಗಳ ಅವಶ್ಯಕತೆ ಬರೋದ್ರಿಂದ ನಾವು ಗೋವಾ ವೆರೈಟಿ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನಾವೇನು ಮಾಡ್ತೀವಿ, ಒಂದು ಎರಡು ಹಣ್ಣು ನಾಲ್ಕು ಹಣ್ಣು ಮನೆಗೆ ತಿನ್ಲಿಕ್ಕೆ ಬೇಕಂತೇಳಿ ಆ ಥರ ಮಾಡೋದ್ರಿಂದ ನಾನು ಅದಕ್ಕೆ ಒಂದು ಟ್ರೈ ಮಾಡಿದ್ವಿ. ಇವೆಲ್ಲ ಒಂದೊಂದು ವರ್ಷ ಇರೋಕ್ಕೆ ಫ್ರೂಟಿಂಗ್ ಸ್ಟಾರ್ಟ್ ಆಗಿದ್ದಾವೆ. ಅಂದರೆ ನಾವು ನೆಲಕ್ಕೆ ನೆಟ್ಟವಾಗ ಗಿಡಗಳು ದೊಡ್ಡ ದೊಡ್ಡದಾಗಿ ಬೆಳೆದವಾಗ ಕಾಯಿ ಸಂಖ್ಯೆ ಜಾಸ್ತಿ ಬರ್ಬೋದು. ಬಟ್ ನಮಗೆ ತುಂಬ ವೆರೈಟಿ ಮಾಡಿ ನೋಡಬೇಕಂತಿದ್ದವಾಗ ಇದು ರೆಡ್ಡು, ಇದು ಸೀಡ್ಲೆಸ್ ಗೋವಾದಲ್ಲಿ ರೆಡ್ ವೆರೈಟಿ ಇದು. ನಾನೀಗ ನಿಮಗೆ ಒಂದು ನಾಲ್ಕು ಐದು ಥರದ ಪೈನಾಪಲ್ಲು ಅಲ್ಲಿ ತೋರಿಸಿದೆ. ಅದೇ ಥರನೇ ನಾನು ಆವಾಗಲೇ ಹೇಳಿದೆ, ವೆರಿಗೇಟೆಡ್ ಅನ್ನೋದು ಎಲ್ಲದರಲ್ಲೂ ಬರೋಕ್ಕೆ ಶುರುವಾಗಿದೆ ಅಂತೇಳಿ. ಈ ಪೈನಾಪಲ್ಲಲ್ಲಿ ಇದು ವೆರಿಗೇಟೆಡ್ ಪೈನಾಪಲ್ಲು, ರೆಡ್ ಪೈನಾಪಲ್ಲು, ಈ ಥರ ವಿಚಿತ್ರ ವಿಶೇಷ ಪೈನಾಪಲ್ಗಳು ಈ ಥರದನ್ನ ಅಷ್ಟು ಹಾಕಿದ್ದೀವಿ. ಅದರಲ್ಲೊಂದು ಆರು ಏಳು ವೆರೈಟಿ ಈಗಾಗಲೇ ಫ್ರೂಟಿಂಗ್ ಆಗಿದೆ. ಮತ್ತು ಆಲ್ಮೋಸ್ಟು ಗ್ರೋ ಬ್ಯಾಗಲ್ಲಿ ಏನು ಬೆಳೆದು ನೋಡ್ಬೋದು ಅನ್ನೋದು ಒಂದು ಪ್ರಯತ್ನ ಪಟ್ಟು ಹಾಕಿರುವಂಥ ವೆರೈಟಿಗಳು. ಈ ಭಾಗದಲ್ಲಿ ಇದರಲ್ಲಿ ಸುಮಾರು ವೆರೈಟಿ ನಾನು ಆವಾಗಲೇ ಹೇಳಿದೆ, ಜಬಟಿಕಾಬಾದಲ್ಲಿ ನಾವು ಒಂದಷ್ಟು ವೆರೈಟಿಗಳನ್ನು ಕಲೆಕ್ಷನ್ ಮಾಡಿದ್ದೀವಿ. ಒಂದು ನಲ್ವತ್ತು ವೆರೈಟಿ ಜಬಟಿಕಾ ಇದೆ. ಮತ್ತು ಯೂಜಿನಿಯಾ ವೆರೈಟಿನಲ್ಲಿ ಒಂದು ಹನ್ನೆರಡು ಹದಿಮೂರು ವೆರೈಟಿನ ಇಲ್ಲಿ ಕಲೆಕ್ಟ್ ಮಾಡಿದ್ದೀವಿ. ಮ್ಯಾಮೆ ಸಪೋಟೆದಲ್ಲಿ ಒಂದಷ್ಟು ವೆರೈಟಿಗಳನ್ನು ಡ್ರಮ್ಮಲ್ಲಿ ಟ್ರೈ ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕು, ಮಣ್ಣು ಜಾಸ್ತಿ ಬೇಕು. ಅದು ಮಟೇಶಿಯಾ ಇಂಥದ್ದನ್ನು ಸ್ವಲ್ಪ ಡ್ರಮ್ಗಳಲ್ಲಿ ಮತ್ತು ಪಾಟ್ಗಳಲ್ಲಿ ಹೇಗೆ ಬರ್ತದೆ ನೋಡುವ ಅಂಥೇಳಿ ಸ್ವಲ್ಪ ಹಾಕಿದ್ದೀವಿ. ಯಾವುದು ಮಟೋವ ಈ ಥರಗಳನ್ನು ಟ್ರೈ ಮಾಡಿದ್ದೀವಿ ಇದರಲ್ಲಿ. ಇದು ಜಗತ್ತಿನ ಅತೀ ಚಿಕ್ಕ ಪೇರಳೆ ಅಂತೇಳಿ ಇದು ಹೆಸರು.
ಪೆಸಿಡಿಯಂ ಟರ್ಟೋರಿಯನಮ್ ಅಂಥೇಳಿ. ಇದು ಮಿಡಿದೆ, ಹಣ್ಣು ಆಗಿ ಮುಗ್ದಿದೆ ಒಂದು ರೌಂಡು. ಇದು ಒಂದು ನಾವು ಏನು ಶೇಂಗಾ ಹೇಳ್ತೀವಿ, ಒಂದು ಶೇಂಗಾ ಬೀಜದಷ್ಟು ದೊಡ್ಡದಿರ್ತದೆ. ಇದು ಅಷ್ಟು ಚಿಕ್ಕದಿದ್ದರೂ ಕೂಡ ಅಷ್ಟೇ ಸ್ವೀಟ್ ಇರುವಂಥದ್ದು, ಅಷ್ಟೇ ಫ್ಲೇವರ್ ಇರುವಂಥದ್ದು, ಅಷ್ಟು ಪರಿಮಳ ಇರ್ತದೆ, ಅಷ್ಟು ಸ್ವೀಟ್ ಇರುವಂಥದ್ದು. ಇದು ನೋಡ್ಲಿಕ್ಕೆ ತುಂಬ ಚಿಕ್ಕದಿದು. ಇದು ವೆರಿಗೇಟೆಡ್ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಏನಿದೆ ಅದರಲ್ಲಿ ವೆರಿಗೇಟೆಡ್ ಬಂದಿರುವಂಥದ್ದು. ಈಗ ನಾನು ಆವಾಗಲೇ ಹೇಳಿದೆ, ಈ ಬಾಳೆನಲ್ಲೂ ಇದೆ, ತೆಂಗಲ್ಲೂ ಇದೆ, ಅಡಿಕೆನಲ್ಲೂ ಈಗ ಬಂದಿದೆ, ಇದೇ ಥರ ಕೋಕೋದಲ್ಲೂ ಬಂದಿದೆ, ಎಲ್ಲ ಬಂದಿದೆ. ಅದೇ ಥರ ನೋಡಿ ಈ ಬ್ಲ್ಯಾಕ್ ಪೆಪ್ಪರಲ್ಲೂ ವೆರಿಗೇಟೆಡ್ ವೆರೈಟಿ. ಇದ್ರ ಗರೆ ಮಾತ್ರ ಪಣಿಯೂರು ಹೇಗೆ ಬರ್ತದೋ ಅದೇ ಥರ ಬರುವಂಥದ್ದು. ಇದು ತುಂಬ ಈಲ್ಡ್ ಬರ್ತದೆ, ಭಾಳ ಚಂದ ಇರ್ತದೆ ನೋಡಲಿಕ್ಕೆ. ಇದು ಹಣ್ಣಾಗುವಾಗ ಹಳದಿ ಕಲರಿಗೆ ತಿರುಗಿಬಿಟ್ಟು ಆಮೇಲೆ ಹಣ್ಣಾಗುವಂಥದ್ದು ಇದು. ಈ ಎಲ್ಲ ಇದು ಏನಾಗುತ್ತೆ, ಹಸಿರು ಕಲರಿಂದ ಕೆಂಪು ಕಲರಿಗೆ ತಿರುಗೋದ್ರೆ ಇದು ಹಳದಿ ಕಲರಲ್ಲಿ ಇರುತ್ತೆ, ಆಮೇಲೆ ಕೆಂಪು ಕಲರಿಗೆ ತಿರುಗುವಂಥದ್ದು ಇದು. ಈ ಪಪ್ಪಾಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೊಸ್ತು ಹೊಸ್ತು ವೆರೈಟಿಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದರಲ್ಲೇ ಆಮೇಲೆ ರೆಡ್ ಲೇಡಿ ಬಂದವಾಗ ರೆಡ್ ಲೇಡಿ ಎ ಒನ್ನು ಈ ಥರ ಎಲ್ಲ ಬಂದು, ನೆಕ್ಸ್ಟು ಕೆಲವು ಈಗ ಒಂದು ಎರಡು ವರ್ಷದ ಹಿಂದೆ ಇದೊಂದು ಗೋಲ್ಡನ್ ಪಪ್ಪಾಯ ಅಂತ ಹೇಳಿ ಸ್ಟಾರ್ಟ್ ಆಯಿತು. ಈ ಗೋಲ್ಡನ್ ಪಪ್ಪಾಯದಲ್ಲಿ ಎರಡು ಶೇಪಿಂದ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಒಂದು ಲಾಂಗ್ ಗೋಲ್ಡನ್ ಪಪ್ಪಾಯ, ಮತ್ತೊಂದು ಮಾಮೂಲಿ ಪಪ್ಪಾಯ ಬರುವಂಥ ಸೈಜ್ ಬರುವಂಥ ಪಪ್ಪಾಯ. ಅದರಲ್ಲಿ ಇದು ಗೋಲ್ಡನ್ ಪಪ್ಪಾಯ ಅಂತೇಳಿ. ಇದು ಮಿಡಿಯಲ್ಲೂ ಗೋಲ್ಡನ್ ಇರುತ್ತೆ, ಇದ್ರ ಹೂ ಕೂಡ ಲೈಟಾಗಿ ಗೋಲ್ಡನ್ ಕಲರ್ ಇರುತ್ತೆ, ಹಣ್ಣು ಆದವಾಗಲೂ ಗೋಲ್ಡನ್ ಕಲರ್ ಇರುತ್ತೆ, ಫುಲ್ ಹಣ್ಣು ಆದವಾಗ ಲೈಟಾಗಿ ರೆಡ್ ಕಲರ್ ಬರುವಂಥದ್ದು. ಒಳ್ಳೆ ಟೇಸ್ಟ್ ಇರುವಂಥ ಪಪ್ಪಾಯ, ಜಾಸ್ತಿ ಪಲ್ಪ್ ಸಿಗ್ತದೆ ತಿನ್ನಲಿಕ್ಕೆ ಅಂಥದ್ದು. ಇತ್ತೀಚಿನ ವರ್ಷಗಳಲ್ಲಿ ಬಂದಿರುವಂಥದ್ದು ಇದು ಥೈಲ್ಯಾಂಡಿಂದ ಬಂದಿರುವಂಥ ವೆರೈಟಿನೇ ಇದು. ಇದನ್ನು ಸಡನ್ನಾಗಿ ನೋಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಇದು ಎಂಥ ಗಿಡ ಎಂಥ ಗಿಡ ಇರ್ಬೋದು, ಯಾವುದೋ ಶೋ ಪ್ಲಾಂಟ್ ಇರ್ಬೋದು ಅಂಥೇಳಿ. ಇದು ಆಫ್ರಿಕನ್ ಮೈಕ್ರೋ ಮ್ಯಾಂಗೋ ಅಂಥೇಳಿ. ಇದು ಮ್ಯಾಂಗೋವೇ. ಇದು ನಾನು ಅವಾಗ ನಿಮ್ಗೆ ಹೇಗೆ ದೊಡ್ಡದು ಎಲೆದು ಮ್ಯಾಂಗೋ ತೋರಿಸಿದ್ದೆ, ಇದು ಅತೀ ಚಿಕ್ಕ ಎಲೆ ಮ್ಯಾಂಗೋ ನೋಡಿ. ಇದು ಎಷ್ಟು ಚಿಕ್ಕದು ಎಲೆ ಇದೆ ಅಂತ ನೋಡಿ. ಇದು ಈಗ ಲಾಂಗನಲ್ಲಿ ನನಗೆ ಇದುವರೆಗೆ ಹೋದ ವರ್ಷದವರೆಗೆ ಗೊತ್ತಿರೋಂಗೆ ಒಂದು ಹದಿನಾಲ್ಕು ಹದಿನೈದು ವೆರೈಟಿಗಳು ಬಂದಿದ್ದವು. ಇತ್ತೀಚೆಗೆ ಬರ್ತಾ ಇರುವಂಥದ್ದು ಹೊಸ ವೆರೈಟಿ ಇದು ಬ್ಲ್ಯಾಕ್ ಲಾಂಗನ್. ಇದು ರೂಬಿ ರೆಡ್ ಎಲ್ಲ ಬಂತು. ಇದಾದಮೇಲೆ ಇವಾಗ ಇದು ಲೀಫು ಬ್ಲ್ಯಾಕ್ ಆಗುತ್ತೆ, ಇದು ಬೆಳೀತಾ ಹೋದಂಗೂ ದಟ್ಟ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಇದ್ರ ಹಣ್ಣು ಕೂಡ ಬ್ಲ್ಯಾಕ್ ಬರುವಂಥ ಬ್ಲ್ಯಾಕ್ ಲಾಂಗನ್ ವೆರೈಟಿ ಇದು. ನಾನು ನಿಮ್ಗೆ ಅವಾಗ ಹೇಳಬೇಕಾದ್ರೆ ತುಂಬ ವೆರೈಟಿ ಗೋವಾಗಳ ಗೋವಾ ವೆರೈಟಿನಲ್ಲಿ ತುಂಬ ಇದ್ದಾವೆ ಅಂತ ಹೇಳಿದೆ. ಇದು ಒಂದು ಹೊಸ ವೆರೈಟಿ ಗೋವಾ. ಇದು ಎಲೆ ನೋಡಿ, ಎಲೆ ನೋಡಿದ್ರೆ ಗೊತ್ತಾಗೋದಿಲ್ಲ ಇದು ಗೋವಾ ವೆರೈಟಿ ಅಂತ, ಆದರೆ ಕಾಂಡಗಳಲ್ಲಿ ಗೊತ್ತಾಗ್ತದೆ ಇದರದ್ದು. ಇದೆಲ್ಲ ಇತ್ತೀಚೆಗಿನ ವರ್ಷಗಳಲ್ಲಿ ನಮ್ಮ ದೇಶಕ್ಕೆ ಬಂದಿರುವಂಥ ಇಂಡೋನೇಷ್ಯಾ, ಥೈಲ್ಯಾಂಡ್ ವೆರೈಟಿಗಳೇನು ಬಂತು ಆವಾಗ ಬಂದಿರುವಂಥ ವೆರೈಟಿಗಳಿವು. ಇದು ಐಸ್ ಕ್ರೀಮ್ ಕೋಕೋನಟ್ ಅಂತೇಳಿ. ಇದು ಇತ್ತೀಚಿನ ಅಂದರೆ ಹೆಚ್ಚು ಕಡಿಮೆ ಒಂದು ವರ್ಷದಲ್ಲಿ ಈಗ ನಮ್ಮ ದೇಶಕ್ಕೆ ಬಂದಿರುವಂಥ ಕೋಕೋನಟ್ ಇದು. ಇದ್ರ ಒಳಗಡೆ ನೋಡಿ ಈ ಥರ ಐಸ್ ಕ್ರೀಮ್ ಥರ ಬರುವಂಥ ಕೋಕೋನಟ್ ಇದು. ಇದಕ್ಕೆ ಗರಗಸದವರೆ ಅಂತ ಹೇಳ್ತಾರೆ ಇದಕ್ಕೆ. ಅಂದರೆ ಇದು ಗರಗಸದ ಥರ ಇರುತ್ತಲ್ಲ ಈ ಎಡ್ಜು, ಅದಕ್ಕೆ ಹೇಳ್ತಾರೆ. ಇದು ಸೊಪ್ಪು ತರಕಾರಿ ಇದ್ದ ಹಾಗೆ ಇರ್ತದೆ ಇದು. ಇದು ಒಂದು ತರಕಾರಿ. ಇದು ಒಂದು ಮೀಟ್ರ್ ಹತ್ತಿರ ಬೆಳೆಯುತ್ತೆ ಇದು. ಇದರಲ್ಲಿ ಮೂರು ವೆರೈಟಿ ಇದೆ. ಒಂದು ಸ್ವಲ್ಪ ಅರ್ಧ ಫೀಟ್ ಬರುವಂಥದ್ದು, ಇನ್ನೊಂದು ಪರ್ಪಲ್ ಕಲರ್ ಬರುವಂಥದ್ದು, ಯಾವುದು ಅದು ಶಾರ್ಟಲ್ಲಿ, ಇದು ಲಾಂಗ್ ಬರುವಂಥದ್ದು. ಇದು ನಿಮಗೆ ಸೀಡ್ ಒಂದು ಸರಿ ಹಾಕಿದ್ರೆ ಕೆಲವು ವರ್ಷಗಳು ಮತ್ತೆ ಹಾಕೋದು ಬೇಡ, ಯಾಕೆಂದರೆ ಅದರಲ್ಲಿ ಗೆಡ್ಡೆಯಿಂದನೇ ಬರುತ್ತೆ. ಪ್ರತಿ ವರ್ಷ ಗಿಡ ಒಂದು ಸರಿ ಮುಗೀತದೆ, ಆಮೇಲೆ ನೆಕ್ಸ್ಟು ಗೆಡ್ಡೆ ಅಂತ ಮತ್ತೆ ಬರ್ತದೆ. ಈ ಥರ ಆಲ್ ಸೀಸನ್ ತರಕಾರಿ ಇದು. ಇದಕ್ಕೆ ನೀವು ಚೆನ್ನಾಗಿ ನೀರು ಕೊಡ್ತಾ ಇದ್ದರೆ ಪ್ರತಿ ದಿವಸ ತರಕಾರಿ ಕುಯ್ಯೋದು ಕುಯ್ಲಿಕ್ಕೆ ಬರ್ತದೆ. ಅದು ಒಂದು ದಿವಸ ಒಂದು ಒಂದು ದಿವಸಕ್ಕೆ ಒಂದು ಇಂಚ್ಗಿಂತ ಜಾಸ್ತಿ ಬೆಳೆಯುವಂಥ ತರಕಾರಿ ಇದು. ಇದಕ್ಕೆ ಮತ್ತೆ ಇನ್ನೊಂದು ವಿಶೇಷ ಅಂದರೆ ಇದಕ್ಕೆ ಯಾವುದೇ ನಾನು ನೋಡಿರೋ ಹಾಗೆ ಹುಳದ ಕಾಟ ಇಲ್ಲ. ಇದು ನಮ್ಮಲ್ಲಿ ಸಾಂಬಾರು ಮಾಡಲಿಕ್ಕೂ ಬರುತ್ತೆ, ಪಲ್ಯ ಅಂತ ಏನು ಹೇಳ್ತೀವಿ ಪಲ್ಯ ಮಾಡಲಿಕ್ಕೂ ಬರ್ತದೆ, ಎರಡಕ್ಕೂ ಬರುವಂಥದ್ದು ಇದು. ಇದು ಪಲ್ಯಕ್ಕೂ ಚೆಂದ ಆಗ್ತದೆ, ಸಾಂಬಾರಿಗೂ ಚೆಂದ ಆಗ್ತದೆ. ಇದು ನು ತಿನ್ನುವಾಗ ನಿಮಗೆ ಸೊಪ್ಪು ತಿನ್ನುವ ಅನುಭವನೇ ಆಗ್ತದೆ ಇದು. ಈ ದೊಡ್ಡದು ವೆರೈಟಿನಲ್ಲಿ ಒಂದಂದರೆ ಇದು ಬೇಗ ಬೆಳೆ ಬೆಳೆಯೋದಿಲ್ಲ, ಸೀಡ್ ಇದೆಯಲ್ಲ ಬೇಗ ಬೆಳೆಯೋದಿಲ್ಲ. ಒಳ್ಳೆ ಟೇಸ್ಟ್ ತರಕಾರಿ ಇದು. ಇದು ಎಲ್ಲ ವಾತಾವರಣಕ್ಕೂ ಬರುತ್ತೆ. ಇದು ತೇವ ಇದ್ದಷ್ಟು ಇದ್ರದ್ದು ನೀರಿನ ತೇವ ಇದ್ದಷ್ಟು ಇದ್ರದ್ದು ಈಲ್ಡ್ ಜಾಸ್ತಿ ಇರ್ತದೆ. ಇದು ವರ್ಷ ಇಡೀ ಬರುವಂಥ ತರಕಾರಿ ಇದು. ಇದು ಇಲ್ಲಿ ನಾವೇನು ಮಾಡಿದ್ದೀವಿ, ಒಂದು ಒಂದು ಇನ್ನೂರು ಇನ್ನೂರೈವತ್ತು ಪಾಟು ಮತ್ತು ಡ್ರಮ್ಮು ಗ್ರೋ ಬ್ಯಾಗಲ್ಲಿ ಒಂದಷ್ಟು ಫ್ರೂಟ್ಸ್ಗಳನ್ನು ಮತ್ತು ಲೆಮೆನ್ನು, ಮೋಸಂಬಿ ಎಲ್ಲದನ್ನೂ ಟ್ರೈ ಮಾಡಿದ್ವಿ. ಉದ್ದೇಶ ಏನಕ್ಕೆ ಅಂತ ಹೇಳಿ ನಾವು ಟ್ರೈ ಮಾಡಿದ್ದು ಅಂತ ಹೇಳಿದ್ರೆ, ಇವಾಗ ನಮಗೆ ಜಾಗ ಭೂಮಿ ಇದ್ದವರು ಭೂಮಿಯಲ್ಲಿ ಬೆಳೆದು ಬೆಳ್ಕೊಂಡು ತಿನ್ಬೋದು. ಯಾಕೆ ಅಂತ ಹೇಳ, ಹಣ್ಣಿನ ವಿಚಾರಕ್ಕೆ ಬಂದವಾಗ ಹಣ್ಣುಗಳನ್ನು ಅಥವಾ ತರಕಾರಿಗಳನ್ನು ಮನೆಯಲ್ಲಿ ಬೆಳೆದಷ್ಟು ಫ್ರೆಶ್ಶು ಅಥವಾ ಅದಕ್ಕೆ ಏನೂ ಕೆಮಿಕಲ್ ಹಾಕದೆ ಬೆಳೆದಿರೋದು ನಾವು ಬೆಳೆದ್ರೆ ಮಾತ್ರ ಗ್ಯಾರಂಟಿ. ಅದು ಮಾರ್ಕೆಟಿಗೆ ಬರೋದರಲ್ಲಿ ಯಾವುದು ಕೂಡ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಅಂತ ಹೇಳ್ಕೊಂಡು ಹೇಳಿದ್ದು ನಂಬಿಕೆ ಬಿಟ್ಟರೆ ಅದರಲ್ಲಿ ಯಾವುದೇ ನಂಬಿಕೆ ಇರಲ್ಲ. ಅದಕ್ಕೋಸ್ಕರ ನಾವು ಕೆಲವೊಂದು ಥರ ಟ್ರೈ ಮಾಡಿ ನೋಡಿದ್ವಿ. ಬಟ್ಟು ನಾವು ಇದರಲ್ಲೊಂದು ಏನು ಕಂಡುಕೊಂಡಿದ್ದೀವಿ ಅಂತ ಹೇಳಿದರೆ, ಪಾಟು, ಗ್ರೋ ಬ್ಯಾಗು ಅಥವಾ ಡ್ರಮ್ಮು. ಈಗ ಕೆಲವರಿಗೆ ಸಿಟಿಯಲ್ಲಿದ್ದವರಿಗೆ ಅಥವಾ ಏನೂ ಜಾಗ ಇಲ್ಲ, ನನಗೊಂದಷ್ಟು ವೆರೈಟಿ ಬೆಳಿಬೇಕು, ನನ್ನ ಮನೆಗಾಗಷ್ಟು ಬೆಳಿಬೇಕಂತೇಳಿ ಇರ್ತದೆ. ಅವರು ಏನು ಮಾಡ್ತಾರೆ, ಅದು ಒಂದು ಸಮಸ್ಯೆ ಆಗ್ತದೆ. ಇದರಲ್ಲಿ ನಾವು ಎರಡು ಮೂರು ಥರ ಮಾಡ್ಕೋಬೇಕಾಗತ್ತೆ. ಒಂದು ನಿಮಗೆ ದೊಡ್ಡದು ಎಲೆ ಬರುವಂಥದ್ದು, ಫಾಸ್ಟ್ ಗ್ರೋತ್ ಇರುವಂಥದ್ದು ಗಿಡಗಳು ಪಾಟ್ ಅಥವಾ ಡ್ರಮ್ಮು ಮತ್ತು ಇದು ಯಾವುದರಲ್ಲೂ ಬರೋದಿಲ್ಲ. ಕೆಲವು ನಿಮಗೆ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ವೆರೈಟಿಗಳು ಪಾಟು, ಡ್ರಮ್ಮು, ಗ್ರೋ ಬ್ಯಾಗು ಮೂರಲ್ಲೂ ಬೆಳೀಲಿಕ್ಕೆ ಬರ್ತದೆ. ಮನೆಯಲ್ಲಿ ಸ್ವಲ್ಪ ಶೇಡ್ ಇದ್ದಲ್ಲಿ ಅಥವಾ ಶೇಡ್ ಇಲ್ಲದೆ ಇದ್ದಲ್ಲಿ ಬೆಳೆಯೋದಕ್ಕೆ ಬರುತ್ತೆ ಅನ್ನೋದನ್ನ ನಾವು ನೋಡ್ಕೊಳ್ಳೋದಕ್ಕೋಸ್ಕರ ಇದು ಬರುತ್ತಾ ಇಲ್ಲ ಅನ್ನೋದಕ್ಕೆ ನಾವು ಒಂದಷ್ಟು ವರ್ಷಗಳಿಂದ ಪ್ರತಿ ಗಿಡ ತಂದ್ರೂ ಒಂದು ಗಿಡ ಭೂಮಿಗೆ ನೆಟ್ಟರೆ ಒಂದು ಗಿಡನ ಪಾಟಲ್ಲಿ ಟ್ರೈ ಮಾಡಿದ್ದೀವಿ. ಆ ಥರ ಮಾಡಿದವಾಗ ನಾವು ಲಿಂಬೆ ಮೂಸುಂಬೆಯಿಂದ ಹಿಡಿದು ಲಿಚ್ಚಿ ಕೂಡ ಹಾಕಿದ್ದೀವಿ, ಅದನ್ನು ನೋಡಬೇಕಂತೇಳಿ ಆ ಥರ ಮಾಡ್ಕೊಂಡು ಮ್ಯಾಮೆ ಸಪೋಟೆ ಎಲ್ಲದನ್ನೂ ಟ್ರೈ ಮಾಡಿದ್ವಿ. ಪ್ಲಮ್ಗಳು, ಪೆ ಸೀಬೆಗಳು, ನೇರಳೆ ಈ ಥರ ಟ್ರೈ ಮಾಡಿದ್ವಿ. ಇದರಲ್ಲಿ ನಮಗೆ ಒಂದು ಏನಂತ ಹೇಳಿದ್ರೆ, ನಿಮಗೆ ಈಲ್ಡು ನಮಗೇನು ಮರಗಳಲ್ಲಿ ಒಂದು ಹತ್ತು ಕೆ ಜಿ ಬರುತ್ತೆ, ಇಪ್ಪತ್ತು ಕೆ ಜಿ ಬರುತ್ತೆ, ಕ್ವಿಂಟಾಲ್ ಬರುತ್ತೆ ಅಂತ ಏನು ಹೇಳ್ತೀವಿ, ಆ ಥರ ಪಾಟ್ ಅಥವಾ ಡ್ರಮ್ಗಳಲ್ಲಿ ಬರಲ್ಲ ಅದು.
ಏನು ಬರ್ಬೋದು ಅಂತ ಹೇಳಿದ್ರೆ, ನೀವು ಅಲ್ಲಿ ಹತ್ತು ಕೆ ಜಿ ಬರಲ್ಲ, ಇಲ್ಲಿ ಒಂದೂವರೆ ಕೆ ಜಿ, ಎರಡು ಕೆ ಜಿ ಈ ಥರ ಬೆಳ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಇದೇನಾಗುತ್ತೆ, ಒಂದು ಕುಟುಂಬಕ್ಕೆ ಕೆಲವು ಹಣ್ಣುಗಳು ಸಾಕಾಗತ್ತೆ. ಮತ್ತು ಇದರಲ್ಲಿ ಕೆಲವಷ್ಟು ಹಣ್ಣುಗಳಿಗೆ ನಿಮ್ಮದು ಯಾವುದೇ ಒಂದು ಕೆಮಿಕಲ್ ಅಥವಾ ಸ್ಪ್ರೇದು ಅವಶ್ಯಕತೆ ಇರೋದಿಲ್ಲ. ಅದು ಏನಾಗುತ್ತೆ, ಮಾರ್ಕೆಟಲ್ಲಿ ಚಂದ ಕಾಣಲಿಕ್ಕೋ ಅಥವಾ ಅದು ಫ್ರೆಶ್ನೆಸ್ ಕಾಪಾಡ್ಕೊಳ್ಳೋದಕ್ಕೋ ಏನಕ್ಕೋ ಏನು ಮಾಡಿ ಏನು ಮಾಡ್ತಾರೆ, ಕೆಲವು ಸ್ಪ್ರೇಗಳನ್ನು ಯೂಸ್ ಮಾಡಿರ್ಬೋದು. ಇದೇನಾಗುತ್ತೆ, ನಾವೇ ಬೆಳ್ಕೊಂಡವಾಗ ಒಂದು ಆ ಥರ ಆಗುತ್ತೆ. ಮತ್ತೊಂದು, ಎಲ್ಲೋ ಒಂದು ಚಿತ್ರ ನೋಡಿಬಿಟ್ಟು ಯಾವುದೋ ವಿಡಿಯೋ ನೋಡಿಬಿಟ್ಟು ನಾವು ಇದು ಇಷ್ಟು ಚೆನ್ನಾಗಿ ಕಾಣುತ್ತಲ್ಲ ಹಣ್ಣು, ಇದು ಹೇಗಿರ್ಬೋದು ಟೇಸ್ಟು ಅನ್ನೋದು ನಾವು ಒಂದು ಕಲ್ಪನೆ ಮಾಡ್ಕೋತೀವಿ, ಅಲ್ಲಿಗೆ ಸುಮ್ಮನೆ ಆಗ್ತೀವಿ. ಎಲ್ಲೋ ಹೊರದೇಶಗಳಿಗೆ ಹೋದವರು ಅಥವಾ ಯಾವುದೋ ಒಂದು ಮಾಲಲ್ಲಿ ಸಿಕ್ಕಿದವರು ತಿಂದು ಟೇಸ್ಟ್ಗಳನ್ನು ನೋಡಿರ್ಬೋದು. ಆದರೆ ನಾವೇನು ಮಾಡ್ಕೊಂಡಿದ್ದೀವಿ, ನಾವು ಫಸ್ಟು ಫೋಟೋ ನೋಡಿದ ಕೂಡಲೇ ಫಸ್ಟು ನೋಡೋದು ನಾವೇನು, ಇದ್ರ ಗಿಡ ಎಲ್ಲಾದರೂ ಸಿಗತ್ತಾ ಅಂಥೇಳಿ. ಯಾಕೆಂದ್ರೆ ನಾನೇ ಬೆಳೆದು ತಿಂದು ನೋಡಬೇಕು ಅಂತೇಳಿ ಒಂದಿರುತ್ತೆ. ಕೆಲವೆಲ್ಲ ಮೂರ್ನಾಲ್ಕು ವರ್ಷ ಐದು ವರ್ಷ ಬೇಕಂತೇಳಿ ಅನ್ಕೋತೀವಿ. ಕೆಲವಷ್ಟು ಗಿಡಗಳು ಒಂದರಿಂದ ಎರಡು ವರ್ಷಕ್ಕೆ ಬರುವಂಥವು ನಾವು ಭಾಳ ಬೇಗ ತಿಂದು ನೋಡಲಿಕ್ಕೆ ಆಗ್ತದೆ. ಕೆಲವ್ದು ಆಗ್ಬೋದು, ಒಂದಷ್ಟು ಹುಳಿ ವೆರೈಟಿ ಈ ಥರ ಬರ್ಬೋದು. ಬಟ್ ಏನಾಗುತ್ತೆ, ಕೆಲವು ವೆರೈಟಿಗಳು ನಾವು ಎಲ್ಲೋ ತಿಂದು ಯೋಚನೆ ಮಾಡಿ ಫೋಟೋ ನೋಡಿ ಇದು ಮಾಡೋದಕ್ಕಿಂತ ನಾವು ನಮ್ಮ ಜಾಗದಲ್ಲೇ ಬೆಳ್ಕೊಂಡು ತಿನ್ನೋದು ಆರಾಮು. ಮತ್ತೊಂದು ಏನು ಅಂತ ಹೇಳಿದ್ರೆ, ತುಂಬ ದೊಡ್ಡ ಸಿಟಿಗಳು ಬಿಟ್ಟರೆ ಬೇರೆ ಕಡೆನಲ್ಲೆಲ್ಲ ಅವ್ರ ಮನೆಗಾಗುವಷ್ಟು ವ್ಯವಸ್ಥೆಗಳು ಮಾಡ್ಕೊಂಡಿರ್ತಾರೆ. ದೊಡ್ಡ ಟೆರಾಸ್ ಮನೆ ಇರುತ್ತೆ, ನಾನು ತುಂಬ ಕಡೆ ನೋಡಿದ್ದೀನಿ. ಟೆರಾಸ್ ಮೇಲ್ಗಡೆ ತುಂಬ ವೆರೈಟಿ ಬೆಳೆಯುವಂಥ ಜನಗಳನ್ನು ನಾನು ನೋಡಿದ್ದೀನಿ. ಇದು ನಾವು ಈ ಥರ ಮಾಡಿರೋದ್ರಿಂದ ನಾಲ್ಕು ಜನ ಹೀಗೆ ಮಾಡ್ಕೋಬೋದು, ಬೆಳಿಬೋದು ಅನ್ನೋದು ಒಂದು ಕಲ್ತ್ಕೋಬ ಅಲ್ಲಿ ಅಂತ ಹೇಳೋ ಒಂದು ಉದ್ದೇಶದಿಂದ ನಾವೇನು ಮಾಡಿದ್ದೀವಿ, ನೆಲಕ್ಕೆ ನೆಟ್ಟಿರುವ ಗಿಡನ ಒಂದು ಪಾಟಲ್ಲಿಟ್ಟು ನೋಡಿದ್ದೀವಿ, ಯಾವ್ದು ಬರ್ತದೆ ಯಾವ್ದು ಬರಲ್ಲ ಅಂತೇಳಿ. ಅವಾಗ ನಾನು ಒಂದು ಹೇಳ್ತೀನಿ, ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ದೊಡ್ಡದು ಎಲೆ ಬರುವಂಥ ಯಾವುದೇ ಫ್ರೂಟ್ಸ್ ಗಿಡಗಳು ಬರಲ್ಲ. ಬರಲ್ಲ ಯಾಕೆಂದರೆ ಎಲೆ ಎಷ್ಟು ದೊಡ್ಡ ಇರ್ತದೆ, ಅದಕ್ಕೆ ನೀರಿನ ಪ್ರಮಾಣ ಅಷ್ಟು ಅಗತ್ಯ ಇರ್ತದೆ. ಅದು ಕೆಲವುದಕ್ಕೆ ಮೂರು ದಿವ್ಸಕ್ಕೆ ನೀರು ಕೊಟ್ಟರೆ ಎಲೆ ದೊಡ್ಡದಿರೋದಕ್ಕೆ ದಿನಕ್ಕೆ ಎರಡು ಹೊತ್ತು ಕೊಡಲಿಕ್ಕೆ ಆಗ್ತದೆ. ಯಾಕೆಂದರೆ ನಮ್ಮ ಮಲೆನಾಡಲ್ಲಿ ಬರುವಂಥ ಅಂಜೂರ ಇದೆ, ಅದ್ರದ್ದು ಎಲೆ ಮೂರು ಫೀಟ್ ಬರ್ತದೆ, ಅಂಥದ್ದನ್ನ ಡ್ರಮ್ಮಲ್ಲಿ ಪಾಟಲ್ಲಿ ಟ್ರೈ ಮಾಡೋಕ್ಕಾಗಲ್ಲ. ಬಟ್ ಬೇರೆದು ಮತ್ತು ನಿಮಗೆ ದಿನಕ್ಕೊಂದು ವೆರೈಟಿ ತಿನ್ನುವಂಥ ಹಣ್ಣುಗಳು ಮತ್ತು ಸೀಬೆ ಹಣ್ಣುಗಳು ಈ ಥರದನ್ನ ಆರಾಮ್ಸೆ ಪಾಟ್ಗಳಲ್ಲಿ ಟ್ರೈ ಮಾಡ್ಬೋದು. ಅದನ್ನು ನಾಲ್ಕು ಜನ ನೋಡಲಿ ಅನ್ನೋ ಉದ್ದೇಶದಿಂದನೇ ನಾವು ಇದು ನನಗೆ ಪ್ರಯೋಜನ ಆಗುತ್ತೆ, ನನಗೆ ಜಾಗ ಇತ್ತು ಹಾಕ್ಕೊಂಡು ಏನೋ ಮಾಡ್ಬೋದು, ನಾಲ್ಕು ಜನಕ್ಕೆ ಪ್ರಯೋಜನ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಈ ಥರ ಮಾಡಿದ್ದೀವಿ ಈ ಥರ.